ಸೊ ನಮ್ಮ ಸೆಂಟ್ರಲ್ ಮಿನಿಸ್ಟರು ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ಬಂದಿರಿ ಹುಬ್ಬಳ್ಳಿಯಾಗ. ಸೊ ಇದನ್ನ ಹಾಕೊಂಡು ಪಟ ಪಟ ಮಸ್ತ್. Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸ್ತಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡ್ರಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ನಮ್ಮ ಡೇಟಾ ಇಂಜಿನಿಯರಿಂಗ್ದು ಸೆಕೆಂಡ್ ಬ್ಯಾಚದ ಅಡ್ಮಿಷನ್ಸ್ ನಡೆದಾವ್ರಿ. ಸೊ 25th December last date ಐತಿ. ಪಟ ಪಟ ನೀವು ಕೂಡ ಎನ್ರೋಲ್ ಮಾಡ್ಬೋದು, ರಿಜಿಸ್ಟರ್ ಮಾಡ್ಬೋದು, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಯಾರವರು?
ಬಂದ, ಈಗ ಬಂದ. ಹಾಂ, ಓಕೆಪ್ಪ.
ಯಾರವರು? ಏ ಕಾಮ್.
ನಡಿಪ್ಪ ನಡಿ. ಹಾಂ.
ಕಾಮ್ ಬೇಡ ಕಾಮ್.
ಹಾಂ, ನಡಿ ನಡಿ.
ಕಾಮ್.
ನಡಿಯಪ್ಪ ನಡಿ.
ಕಾಮ್ ಬೇಡ ಕಾಮ್. ಇವಾಗ ಶಿಗ್ಗಾಂವ್ ಹೊಂಟೇವ್ರೀಗ ಬಂದಾಗ. ರೈಟ್ ಸ್ನೇಹಿತರೆ, ಸೊ ಫೈನಲಿ ಶಿಗ್ಗಾಂವ್ಗೆ ಬಂದ್ವಿ. ಆ್ಯಂಡ್ ಭಾಳ ದಿನ ಆಗಿತ್ತು ಬಂದು. ಇದೇನೋ ಮಾರ.
ಪಟಾಕ್ಷಿ ಇಟ್ಟಾರ ನೋಡು ಮತ್ತ. ಹತ್ತೇನ ಮತ್ತೆ ಬುಡಕ.
ಏನೋ ಹತ್ತಿ ಬಿಡು, ಡಬ್ ಇತ್ತದ.
ಹೌದು, ಹಂಗೆ ಯಾಕೆ ಇಟ್ಟವ್ರಿ ಹುಚ್ಚುಗಳು? ಪಟಾಕ್ಷಿ ಹಚ್ಚಿಟ್ಟಿರ್ತಾರ.
ಆರಾಮ್ ರೀ? ನೀವು ಆರಾಮ್ ರೀ?
ನಾವು ಹಂಗೆ ನೋಡಿ.
ಫುಲ್ ಸುಸ್ತಾಗ್ಯದ. ಹ್ಞೂ, ಒಂದು ಆಫೀಸ್ ಐತಿ ಇವತ್ತು. ಸೊ ಇದನ್ನ ಹಾಕೊಂಡು ಪಟ ಪಟ ಮಸ್ತ್. ಇದು ಆ್ಯಕ್ಚುಲಿ ಇದ್ರ ಜೊತೆ ಗೋಲ್ಡ್ ಶರ್ಟ್ ಇತ್ತು ಮಾಮ ನಂದು.
ಅಲ್ಲ, ಹಾಕೋದೇನು ಕಡಿಮೆ ಐತೆ.
ಇಲ್ಲ, ಈಗ ಇದು ಇಲ್ಲ, ಏನಾದ್ ಗೊತ್ತನ, ಅವಿ ರೂಮ್ ಬಾಗ್ಲ ಅಂತ ತೆಗಿಲ್ಲ, ಅವ್ನ ರೂಮ್ನಾಗ ಇತ್ತು ಶರ್ಟ್ ಅದು.
ಬೇಗ ರೆಡಿ ಆಗ್ತದೆ ಸಾಮಾನು.
ಬರೀ ಇದನ್ನ ಮಾಡ್ತೀರಪ್ಪ ನೀವು ಲಘು.
ನಿಮ್ಮ ಮತ ಯಾರಿಗೆ?
ನಮ್ಮ ಮತ ನಿಮಗೆ.
akash putti ಅವ್ರಿಗೆ.
ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ.
ನಿಮ್ಮ ಮತ ಯಾರಿಗೆ ರೀ? ದೇವ್ರಿಗೆ ಅಂತ ಅಂದ್ರೆ ನಾ ಗೆಲ್ಬಾರ್ದು ಹಂಗಾರ.
ದೇವರಲ್ಲಿ ಅಂತಾನೆ ಎಲೆಕ್ಷನ್ಗೆ ಏನದ. ಆರಾಮದಾರ ಅವ್ರು.
ಅಲ್ವಾ? ಮತ್ತೆ ಅವರು ಕರ್ಕೊಂಡ್ ಬಂದ್ಬಿಡ್ತಾರೆ, ಒಬ್ಬರನ್ನ ಬಿಟ್ಟು ಬರೋದು ಬರ್ರಿ ಇಲ್ಲಿ.
ಬಾ ಅನ್ನೋ ಮರ, ಎದ್ದ ಬರ್ಬೇಕಲ್ಲ ಮನಸ್ಸು ಮಾಡ್ಕೊಂಡು. ದಡಾಲ್ನ. ಹೌದಾ?
ಮತ್ತೆಲ್ಲರೂ
ಒಬ್ರು ಮತ್ತೆ ಅವ್ರು ಬಂದ್ಮೇಲೆ ಮತ್ತೆ ಯಾಕಂದ್ರೆ ಬಿಸಿ ಇರ್ತಾರ.
ಚಲೋ ಚಲೋ ಚಲೋ, ಎವ್ರಿ ಒನ್ ಚಲೋ.
ಆಕ್ಚುಲಿ.
ತನ್ನ ಸ್ವಪಾರಣಶ್ಚರಭಾರಿಸಿ ಬಂದವೆ ದೀರ್ಘಮಾಯೋ ದೀಪಾರಾಧನೆ ನಿಮಿತ್ತೇನ ಪೂರ್ವಕ ಗುರುಕಟ್ಟಿದ ಕಂಕಣಧಾರಣ ಮುಹೂರ್ತ ಭದ್ರಂ ಕರ್ಣೇ ಭಿಕ್ಷುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯತ್ರಾಃ ಕರೈರಂಗೈಸ್ತುಷ್ಟವಾಗಂ ಪರಿಹಾರಾರ್ಥಂ ಸಕಲ ಕಂಟಕಾದಿ ಗಂಡಾಂತರಾದಿ ದುರ್ದೋಷ ನಿವಾರಣಾರ್ಥಂ ಶಾಂತ್ಯರ್ಥಂ ಪ್ರೀತ್ಯರ್ಥಂ ಧರ್ಮ.
ಸೊ ಪಟ ಪಟ ಪೂಜಾ ಮುಗಿಸ್ಕೊಂಡು ಹುಬ್ಬಳ್ಳಿಗೆ ಹೋಗೋ ಪ್ಲ್ಯಾನ್ ಇತ್ತು. ಅಂದರೂ ಪಟ ಪಟ ಅನ್ನೋದ್ರಾಗ ಪೂಜಾ ಮುಗಿದ್ರಾಗ ಮೋಸ್ಟ್ಲಿ 8:30 9 ಆಗಿಬಿಟ್ಟಿತ್ತು ರೀ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿಂದ್ರಾ ಮೃತ್ಯೋರ್ಮುಕ್ಷಮಾಮೃತಾತ್ ಭಸ್ಮಾ ಪರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದರ್ಶ್ಯಾಂ ನಿತ್ಯಪುಷ್ಪಾಂ ಕರೇಶನೇ ಈಶ್ವರ.
ಒಳ್ಳೆ ಹರಿವ ಹಾವನ ಪಿಡಿದವರು ಮುರಗಿ ಮುಂಡಸ ಸುತ್ತುವರು. ಒಳ್ಳೆ ಹರಿವ ಹಾವನ ಪಿಡಿದವರು ಬರುವ ಸಂಕಟ ಬಯಲು ಮಾಡುವಂತ ಪರಮಯೋಗಿನನ್ ರಾಚೋಟಿರಣ್ಣ ಬಂದು ಹರನೇ ತಂದು ಆರುತಿ ಎತ್ತುವೆನೇ ನಿನಗ. ಸಾರ್ವರೆಂಬ ಧಾತರೆ ಭೂಲೋಕ.
ನೋಡ್ರಿ, ಎವ್ರಿ ಟೈಮ್ ನಮಗೆ ಈ ಕಡೆ ಬಾ ಲೈಟ್ ಐತೆ, ಈ ಕಡೆ ಬಾ ಇಲ್ವಾ. ಇವ್ ನೋಡ್ರಿ, ಎವ್ರಿ ಟೈಮ್ ಪುಣಾಕ್ ಬರ್ತಾನೆ, ಸುಳ್ಳು ಮಾತಾಡ್ತಾನ. ಯಾವಾಗ ಬರ್ತೀವಿ?
ನೆಕ್ಸ್ಟ್ ಟೈಮ್ ಬರ್ತೇನೆ.
ಅದ ಯಾವಾಗದ?
ಎಕ್ಸಾಮ್ ಮುಗಿದ್ಮೇಲೆ.
ಬರಲಿಲ್ಲ ಅಂದ್ರೆ ಅಲ್ಲೋ ಮತ್ತೆ ದೊಡ್ಡವ ಆಗ್ಯಲ್ಲೋ. ಅದು ಯಾವ್ದದ, ಅದು ಯಾವುದೋ ಸಾಂಗ್ ಕೇಳ್ತಾನಲ್ಲ ನಾನು, ಸೇಮ್ ಅವ ಅವನಂಗೆ ಕಾಣತ್ತಾನ. ಅದು ಯಾವುದೋ ಸಾಂಗ್ ಐತಲ್ಲೋ, ಆ ಹೆಸರು ನೆನಪ ಅವಲ್ತ. ಆ ಹುಡುಗರ ಪಿಕ್ಚರ್ ಐತೆ.
ಕೈದಿ ನಂಬರ್ 1 ಗಿತ್ಲಿ ಹಿಡ್ಕೊಂಡ್ ನಿಂತಿರ ಅವನ.
ಯಾವಾಗ ಬರ್ತಿ, ಬರ್ಲಿಲ್ಲ ನೋಡ್ ಮತ್ತಂತ, ಬರ್ಲಿಲ್ಲ ನೋಡಂತ ಧಮ್ಕಿ ಹಾಕತ್ತಾನ ಅವಂಗ. ಬರ್ಲಿಲ್ಲ ಅಂದ್ರೆ ನೋಡಿ ನೀನ. ಮ್ಯಾಕ್ಸಿ ಗೊತ್ತ ಹಿಡ್ದಿ ಮ್ಯಾಕ್ಸಿ, ಅದಕ್ಕೆ ಒದರುವಲ್ಲಿ ಈಗ ಒದರ್ತೀರ ನನಗೆ ಗೊತ್ತೈತಿ. ಖಾಲಿನೇ ಐತಲ್ಲೋ ಗಾಡಿ ಪಾರ್ಕ್ ಮಾಡಕ. ಯಾಕೆ ಸರ್ಗೆ?
ನೀವು ಅದು ಒಂಥರ ಒಬ್ಬ ಅಕ್ಕಿ ಒಂಥರ ಹಾಕಿದಾರ. ಫೋಟೋ ಕೂಡ ಫೋಟೋ ನಮ್ಗೆ ಮಾರ್ಕೆಟಿಂಗ್ ಮಾಡಾಕ ಕೊಡವಲ್ರಿ. ಆ ಲೆವೆಲ್ ಫೋಟೋ ಇದು ಆತಲ್ಲ.
ಅಲ್ವಾ, ನವೀನ್ ಹೋಟೆಲ್ ಹೋದ.
ಅವ್ರನ್ನ ಬೆಟ್ಟ ಹಾಕಿ ಹೊಂಟೇವ್ರಿ. ಹಿಂಗಾಗಿ ನಾನಂದೆ 7 ಸೀಟ್ರ್ ಐತಿ, ಎಲ್ಲರೂ ಎರಡೆರಡು ಗಾಡಿ MG Hector ಇದನ್ನ ಯಾಕೆ ಒಯ್ಯೋದು ಅಂಥೇಳಿ ಥರ್ಡ್ ರೋ ರೆಡಿ ಮಾಡತ್ತೀವಿ. ಎಲ್ಲ ಡಿಕ್ಕಿ ಇರ್ತದಲ್ಲ ನಮ್ಮ ಥರ್ಡ್ ರೋ ಅಂದ್ರೆ. ಇದು ಸರೋಜಿನಿ ನಿಲಯ, ಆಮೇಲೆ ಸ್ಕೂಲು ಸರೋಜಿನಿ ಬ್ಲೆಸ್ಡ್, ಮತ್ತು ಸಿಗ್ಗಾಂವ ಹೆಸರಿಲ್ಲೈತೆ.
ಹಾ, ಹಲೋ ರೀ, ಬರ್ರಿ. ಹೆಂಗ್ ಆರಾಮದಿರಿ? ನಿನ್ ಮಗಳು ಭಾಳ ಎತ್ತರ ಆಗ್ಬಿಟ್ಟಾಳ ಈ ಸಲ, ಗೊತ್ತ ಸಿಗಲ್ಲ.
A few moments later.
ಸೊ ಹುಬ್ಬಳ್ಳಿಗೆ ಬಂದಿದ್ವಿ. ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ಬಂದು ನಮಸ್ಕಾರ ಮಾಡಿ, ಮಾತಾಡಿ, ವಿಶ್ ಮಾಡಿ ಅವರ ವೈಫ್ ಅವರು. ಸೊ ಅವರೆಲ್ಲ ನಮ್ಮ ಕಾಮಿಕ್ ವಿಡಿಯೋಸ್ ಎಲ್ಲ ಇಷ್ಟಪಡ್ತಾರಂತ ಕೇಳಿ ನಮಗೂ ಭಾಳ ಖುಷಿ ಆಯಿತು.
ಹೌದ್ರಿ.
One eternity later.
ಇಲ್ಲಿ ಊಟಕ್ಕೆ ಬಂದೇವು ಇಲ್ಲೇ. ತಗೋರಿ ಅಟ್ಯಾಕ್. ಆಲ್ ರೈಟ್, ಸೊ ಎಲ್ಲರನ್ನೂ ಭೇಟಿಯಾಗಿ ಮಾತಾಡಿಸಿ ಅಲ್ಲೇ ಇಲ್ಲೇ ಹೋಗಿ ಬಂದು ಊಟ ಮಾಡೋದ್ರಾಗ ರಾತ್ರಿ 12 ಆಗಿಬಿಡ್ತ್ರಿ. ಸೊ ಎಲ್ಲ ರೆಸ್ಟೋರೆಂಟ್ಸ್ ಬಂದಿದ್ವು. ಸೊ ಧಾಬಾಕ್ ಬಂದ್ವಿ. ಧಾಬಾಕ್ ಬಂದು ಮಸ್ತ್ ರೊಟ್ಟಿ, ಪಲ್ಯ, ಲಸ್ಸಿ, ಅನ್ನ ಅನ್ಕೊಂತ ಫಸ್ಟ್ ಕ್ಲಾಸ್ ಊಟ ಹೊಡೆದು ಮತ್ತೆ ಪಾಟ ಪಾಟ ವಾಪಸ್ ಶಿಗ್ಗಾಂವ್ಕ ಹೋದ್ವಿ.
ಆಕಾಶ್ ಗಾಡಿ ಅವನ್ನೆಲ್ಲ ನೋಡ್ಬಿಟ್ರೆ ಹೆಂಗಪ್ಪ ಇದು ಗಾಡಿ?
ನೋಡಲ್ಲ. ಹೌದು, ಫಸ್ಟ್ ಕ್ಲಾಸ್ ಊಟ ಆತ. ಈಗ ಮಾಮ ನಮ್ಮ ಗಾಡ್ಯಾಗ ಬಂದ. ಅವರೆಲ್ಲರೂ ಅಲ್ಲಿ ಹೋದ್ರನ? ಸೊ ನೋಡ್ರಿ, 1x3 bed, ಹಾಂ, 2x3 ಅಂತ ದೊಡ್ಡದೈತೆ ಬಿಡು ಕಾಟನ್. ಇದು ಮಮ್ಮಿ ಇಲ್ಲ ಅಲ್ಲ ಐಶು ಹಲ್ಕಿಸಿತಿ.
ಸ್ವಲ್ಪ ಅದಕ್ಕೊಂದು.
ಓ ಆಲ್ ರೈಟ್ ಸ್ನೇಹಿತರೆ, ಹೇಳಿದ್ನಿಲ್ಲಿ ಇವತ್ತು ಲಕ್ಕಿ ಕಮೆಂಟ್ಸ್ ತಗೋತೆ ಅಂತ. ಬರ್ರಿ, ಇವತ್ತು ಲಕ್ಕಿ ಕಮೆಂಟ್ಸ್ ನೋಡೋಣ. ಭಾರತೀಯರಂತಾರ ಸವದತ್ತಿ ಎಲ್ಲಮ್ಮ ಗುಡ್ಡ ದರ್ಶನ ಮಾಡಿಸಿದ್ದಕ್ಕೆ ಧನ್ಯವಾದಗಳು ಅಂತ. Thank you so much. And ಮತ್ತು ಅವ್ರದ್ದು ಒಂದು ಕಮೆಂಟ್ ಐತಿ ಇನ್ನೊಂದು ವ್ಲಾಗ್ ಮೇಲೆ, ಲಿಲ್ಲಿ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಅಂತ. Thank you so much. All right ಸ್ನೇಹಿತರೆ, ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು. ಪಟ ಪಟ ಕಮೆಂಟ್ ಹಾಕ್ರಿ. ಆ್ಯಂಡ್ ನಮ್ಮ data engineering second batch already registration start ಆಗ್ಯಾವು. Almost more than 50% fill ಆಗೈತಿ. ಸೊ ಪಟ ಪಟ ಕೆಳಗಡೆ ಕಮೆಂಟ್ಸ್ನಾಗ ನಂಬರ್ ಕೊಟ್ಟಿರ್ತೇನೆ, ಫೋನ್ ನಂಬರು, ಡೀಟೇಲ್ಸ್ ಎಲ್ಲ ಕೇಳಿ. ಆ್ಯಂಡ್ ನೀವು ಕೂಡ ರಿಜಿಸ್ಟರ್ ಮಾಡ್ಬೋದು. ಆ್ಯಂಡ್ ಮತ್ತೇನು ರೀ ವಿಶೇಷ ಇಷ್ಟ. ನಾಳೆ ಮತ್ತೆ ಶಾರ್ಪ್ 8 ಗಂಟೆಗೆ ಸಿಗೋಣಂತ. Until then, have a good day. Love you all. Bye, take care. ಸರ್ವೇ ಜನ ಸುಖಿನೋ ಭವಂತು. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಬಾಯ್ ಬಾಯ್.